ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊಂತೀನಿ. ದೋಸ್ತರ, ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ಏನು ತಿಳಿಸ್ಕೊಡಾಕತ್ತೀನಪ್ಪ ಅಂತಂದ್ರೆ, ಇವಾಗ ನೋಡ್ಬೋದು, ಭಾಳಷ್ಟು ಮಂದಿ ಏನು ಮಾಡ್ತಾರೆ, ಬಜಾರ್ಗೆ ಹೋಗ್ತಾರೆ. ಬಜಾರ್ಗೆ ಹೋಗಿ ಬಜಾರ್ನಾಗಿರ್ಬೋದು, ಎಲ್ಲೇ ಒಂದು ಶೆಡ್ಡಿಗೆ ಎಲ್ಲ ಹೋಗಿ ಒಂದು ಸೆಲೆಕ್ಷನ್ ಮರಿನ ಕೇಳ್ತಾರೆ, ನಂಗೆ ಸೆಲೆಕ್ಷನ್ ಬೇಕು, ಸೆಲೆಕ್ಷನ್ ಬೇಕು ಅಂತೇಳಿ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಮಂದಿ ಹೋಗ್ತಾರ, ಎಲ್ಲಾನು ಗುಂಪು ಗುಂಪಾಗಿ ಕೇಳ್ತಾರೆ. ಅವ್ರಿಗೆ ಕಡಿಮೆ ರೇಟ್ ಒಳಗೆ ಸಿಗುತ್ತೆ. ಸೆಲೆಕ್ಷನ್ ಅಂದ ತಕ್ಷಣ ಅವ್ರಿಗೆ ರೇಟ್ ಜಾಸ್ತಿ ರೇಟಿಗೆ ಸಿಗ್ತೈತಿ ಮರಿ. ಯಾಕೆ ಈ ರೀತಿ ಆಗ್ತೈತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ವಿಡಿಯೋದಾಗ ನಾನು ತಿಳಿದಷ್ಟು ತಿಳಿದಷ್ಟು ಮಾಹಿತಿ ನಿಮ್ಗೆ ಕೊಡೋಕೆ ಒಂದು ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಶುರು ಮಾಡೋ ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಾರ ವಿಡಿಯೋ ನೋಡತ್ರಿ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಗಂಟೆ ಇವತ್ತು ಎನಬಲ್ ಮಾಡ್ಕೊರಿ. ಆ ಬರೀ ದೋಸ್ತರ, ವಿಡಿಯೋ ಶುರು ಮಾಡೋಣಂತ. ದೋಸ್ತರ, ಇಲ್ಲೇ ಏನಾಗತ್ತಪ್ಪ ಅಂತಂದ್ರೆ, ಒಂದು ಸೆಲೆಕ್ಷನ್ ಮರಿ ಅಂದ್ರೆ ಇವಾಗ ನೋಡ್ಬೋದು, ಸೆಲೆಕ್ಷನ್ ಮರಿ ಯಾವ ರೀತಿ ಇರ್ತೈತಪ್ಪ ಅಂತಂದ್ರೆ, ಒಂದು ಉದ್ದ ಇರ್ತೈತ್ರಿ, ಆ ಹೈಟ್ ಇರ್ತೈತ್ರಿ. ಉದ್ದ ಹೈಟ್ ಇತ್ತಪ್ಪ ಅಂದ್ರೆ ಮತ್ತು ಅದು ಆರೋಗ್ಯದೊಳಗೆ ಭಾಳ ಒಂದು ಹೆಲ್ದಿಯಾಗಿರ್ತೈತ್ರಿ. ತಾಯಿಯಿಂದ ಅದೇನು ಹುಟ್ಟತೈತೆ ನೋಡ್ರಿ ಮಗು, ಆವಾಗ ತಾಯಿ ಹಾಲು ಜಾಸ್ತಿ ಇರೋದ್ರಿಂದ ಚೆನ್ನಾಗಿ ಕುಡಿದು 2 ತಿಂಗಳ ಮರಿನೇ ಅದು 3 ತಿಂಗಳ ಮರಿಯಷ್ಟು ಗ್ರೋತ್ ಬಂದಿರ್ತೈತಿ. ಅಂತ ಒಂದು ಮರಿಗೆ ಏನು ಮಾಡ್ತಾರಪ್ಪ ಅಂತಂದ್ರೆ, ರೈತರು ಆ ಒಂದು ಮರಿ ಜೊತೆ ಒಂದು ನಾಲ್ಕು ಮರಿನ ಸ್ವಲ್ಪ ಕಡಿಮೆ ಇರೋ, ಹೆಚ್ಚು ಕಮ್ಮಿ ಇರೋ ಮರಿಗಳನ್ನ ಹಾಕ್ತಾರೆ. ಸೇರಿಸಿ ಏನು ಮಾಡ್ತಾರೆ ಅಂದ್ರೆ, ಆ್ಯಾವ್ರೇಜ್ ಮಾಡಿ ಕಾಸಿ ಅವ್ರು ಒಂದು 8,000 ಆಗಲಿ, 8,500 ಆಗಲಿ, ಅದನ್ನು ಯಾರು ತೊಗೊಂಡಿರ್ತಾರೆ, ಯಾರು ಆ ಒಂದು ಅಷ್ಟು 8,500ಕ್ಕೆ ಅದನ್ನು ಬೇರೆಯವ್ರಿಗೆ ರೈತರು ಮಾರಾಟ ಮಾಡಿರ್ತಾರೆ. ಆಮೇಲೆ ಯಾಕಂದ್ರೆ ರೈತರ ಹತ್ರ ಹೋಗಿ ನೋಡ್ರಿ ನೀವು, 90% ಜನ ಒಂದು ಬಿಡಿ ಬಿಡಿ ಅಂದ್ರೆ ಒಡಿಸಿ ಕೊಡಂಗಿಲ್ಲ ಮರಿ. ಅಂದ್ರೆ ಐದು ಮರಿ ಒಳಗೆ ಒಂದು ಮರಿ ಕಿತ್ತು ಕೊಡ್ರಿ ಅಂದ್ರೆ ಆ ಒಂದು ಮರಿಗಳನ್ನ ಕೊಡಂಗಿಲ್ಲ. ಯಾಕಪ್ಪ ಅಂದ್ರೆ ಅವರು ಈ ಒಂದು ಮರಿನ ನೋಡಿ ನಂದು ನಾಲ್ಕು ಮರಿ ಸೇಲ್ ಆಗ್ತೈತಿ ಅನ್ನೋ ಒಂದು ನಂಬಿಕೆ ಒಳಗೆ ಅವ್ರು ಇರ್ತಾರೆ. ಆ್ಯಕ್ಚುಲಿ ಅದು ನಿಜನೇ. ಇವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಯಾರು ಒಂದು ಮಧ್ಯವರ್ತಿಗಳು, ಅವರು ತೊಗೊಳ್ತಾರೆ ಮರಿನ. ತೊಗೊಂಡು ಏನು ಮಾಡ್ತಾರಪ್ಪ ಅಂದ್ರೆ ಬಜಾರಿ ಒಳಗೆ ಹಾಕ್ತಾರೆ. ಬಜಾರಿ ಒಳಗೆ ಹಾಕಿ ನಿಂತು ಮಾರ್ತಿರ್ತಾರೆ. ನಮ್ಮಂಥವ್ರು ಅಥವಾ ನಿಮ್ಮಂಥವ್ರು ಎಲ್ಲ ಏನು ಮಾಡ್ತಾರೆ, ಚೆನ್ನಾಗಿ ಕಾಣುತ್ತೆ ಮರಿ, ಅದನ್ನ ನೋಡಿ ಇದು ಭಾಳ ಚೆನ್ನಾಗಿ ಬರ್ತೈತಿ, ನಾನು ಮುಂದೆ ಸಾಕಿದ್ರೆ ಒಂದು ಜಾಸ್ತಿ ಒಂದು ತೂಕ ಬರ್ತೈತಿ, ತಿಂಗಳಿಗೆ 5 ಕೆಜಿ 6 ಕೆಜಿ ಚೆನ್ನಾಗಿ ಗ್ರೋತ್ ಬರ್ತೈತಿ, ವಿತ್ ಅದೊಂದು ಬಾಡಿ ಪ್ಯಾಟರ್ನ್ ಆಗಿರ್ಬೋದು, ಕೊಂಬು ಪ್ಯಾಟರ್ನ್ ಆಗಿರ್ಬೋದು, ಭಾಳ ಚೆನ್ನಾಗಿ ಬರ್ತೈತಿ ಅನ್ನೋ ಒಂದು ಇದ್ರೊಳಗೆ ನಾವು ಅದನ್ನು ಕೇಳ್ತೀವಿ. ಅವಾಗ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, 8,500ಕ್ಕೆ ತೊಗೊಂಡಿರುವಂಥ ಮರಿದ ರೇಟನ್ನ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, 15,000 ರೂಪಾಯಿ ನನಗೆ ಕೊಡ್ರಿ ಅಂತ ಕೇಳ್ತಾರೆ. ಯಾಕಪ್ಪ ಅಂದ್ರೆ ಅವರು ಒಂದು 13,000, 13,500ಕ್ಕೆ ಅದನ್ನು ಮಾರಿದ್ರಪ್ಪ ಅಂದ್ರೆ ಎಂಟೂವರೆಯಿಂದ ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ, ಹನ್ನೆರಡುವರೆ, 13,000, ಒಂದು 4,500 ರೂಪಾಯಿ ಅವ್ರಿಗೆ ಉಳಿತೈತಿ. 4,500 ರೂಪಾಯಿ ಉಳಿತಂದ್ರೆ ಹಿಂದ್ಗಡೆ ನಾಲ್ಕು ಮರಿ ಇರ್ತಾವಲ್ಲ, ಆ ಒಂದು ನಾಲ್ಕು ಮರಿಗಳಿಂದ ಅದನ್ನು ಮೈನಸ್ ಮಾಡ್ಕೊಂತಾರೆ. ಅವಾಗ ಒಂದು ಆಲ್ಮೋಸ್ಟ್ ಒಂದು 7,200, 7,800 ರೂಪಾಯಿಗೆ ಅವ್ರಿಗೆ ಮರಿಗಳು ಉಳಿತಾವೆ, ನಾಲ್ಕು ಮರಿ. ಅವಾಗ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, 7,800 ಉಳಿದ್ವು ಅಂದ್ರೆ 200, 700, 8,000, ಹಾಂ, ಈ ಉಳಿದ ಮರಿನೇ ಅವರು 8,500 ರೂಪಾಯಿಗೆ ಅವ್ರು ಏನಾದ್ರು ಮಾರಿದ್ರೆ ಅಂದ್ರೆ ಒಂದು ಎಂಟೈದ್ಲಿ 40, ಒಂದು 3ರಿಂದ 3,500 ರೂಪಾಯಿ ಅವರಿಗೆ ಉಳಿತಾಯ ಆಗ್ತೈತಿ. ಆ ಒಂದು ಕಾರಣಕ್ಕಾಗಿ ಹೆಚ್ಚಿರುವಂಥ ಮರಿನ ಅವರು ಜಾಸ್ತಿ ಒಂದು ಬೆಲೆಗೆ ಮಾರಾಟವನ್ನು ಮಾಡ್ತಾರೆ. ಅದೇ ಮರಿನ ಅವರು ಕಡಿಮೆ ರೇಟಿಗೆ ಮಾರಾಟ ಮಾಡಿದರೆ, ಎಂಟೂವರೆ ತೊಗೊಂಡಿರ್ತಾರೆ, ಅದೇ ಎಂಟೂವರೆಗೆ ಕೊಟ್ರಂದ್ರೆ ಹಿಂದ್ಗಡೆ ಇರುವಂಥ ಮರಿಗಳು ಆ 8,500 ರೂಪಾಯಿ ಮಾರಂಗಿಲ್ಲ, ಅದು ಕಡಿಮೆ ರೇಟಿಗೆ ಮಾರ್ತಿರ್ತದೆ. ಅದರಿಂದಾಗಿ ಅವರಿಗೆ ಲಾಸ್ ಆಗುವ ಸಾಧ್ಯತೆಯಿಂದಾಗಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಚೆನ್ನಾಗಿರೋ ಮರಿನ ಜಾಸ್ತಿ ರೇಟಿಗೆ ಮಾರ್ತಾರೆ. ಆಮೇಲೆ ಹಿಂದ್ಗಡೆ ಉಳಿದಿರೋ ಮರಿ ಏನಿರ್ತದಲ್ಲ, ಅದ್ರೊಳಗೆ ಮ್ಯಾನೇಜ್ ಮಾಡ್ಕೊಂಡು ಈ ರೀತಿಯಾಗಿ ಮಾಡ್ತಾರೆ.
ಈ ಒಂದು ವಿಷಯ ನಿಮಗೆ ಇಷ್ಟ ಆಗೈತಿ ಮತ್ತು ಇದರಿಂದ ಮಾಹಿತಿ ನಿಮಗೆ ಸಿಕ್ಕೈತೆ ಅಂತ ನಾನು ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ನಮ್ಮ ಒಂದು ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲ್ಲ, ವಿಡಿಯೋ ನೋಡಿದ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ದು ಏನಾದರೂ ಡೌಟ್ ಇದ್ದರೆ ನನ್ನ ಕಾಮೆಂಟ್ ಬಾಕ್ಸ್ನಾಗ ಕಾಮೆಂಟ್ ಮಾಡಿರಿ. ವಿಡಿಯೋ ಮುಗಿಸತ್ರಿ. ನಮಸ್ಕಾರ ದೋಸ್ತರ. ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿತ್ತಪ್ಪ ಅಂದ್ರೆ ನಮ್ಮ ಹತ್ರ ಒಂದು ಬೆಸ್ಟ್ ಕ್ವಾಲಿಟಿ ಮಷಿನ್ಗಳು ಸಿಗ್ತಾವೆ. ವಿತ್ ನಿಮಗೆ ಗ್ಯಾರಂಟಿ ಒಳಗೆ ಸಿಗ್ತಾವೆ ಮತ್ತು ವಿತ್ ನಿಮಗೆ ವರ್ಷ ಇಡೀ ಸರ್ವಿಸ್ ಆಗ್ತಾವೆ. ಬೇರೆ ಕಡೆ ತೊಗೊಂಡ್ರೆ ನಿಮ್ಗೆ ಸರ್ವಿಸ್ ಆಗಂಗಿಲ್ಲ. ಭಾಳಷ್ಟು ಜನ ನನಗೆ ಫೋನ್ ಮಾಡ್ತಿರ್ತಾರೆ, ಅಣ್ಣ ನಾನು ಆನ್ಲೈನಾಗ ತೊಗೊಂಡೇನಿ, ಸರ್ವಿಸ್ ಆಗೋವಲ್ತು, ಅದ್ರದ್ದೊಂದು ಮೆಟೀರಿಯಲ್ ಸಿಗೋವಲ್ತು ಅಂತೇಳಿ. ಈ ರೀತಿಯಾಗಿ ಹಂಗೇನಾರು ಇತ್ತಪ್ಪ ಅಂದ್ರೆ ನನ್ನ ನಂಬರ್ನ ನಾನು ಕೊಟ್ಟಿರ್ತೀನಿ, ಆ ಒಂದು ನಂಬರ್ಗೆ ಕಾಲ್ ಮಾಡಿರಿ. ಆ ಮಷಿನನ್ನು ನೀವು ತಗೋರಿ. ನೀವು ಇದ್ದ ಒಂದು ಪ್ಲೇಸಿಗೂ ಕೂಡ ನಾವು ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತೇವೆ. ಹಂಗೇನಾರ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಮಾತಾಡ್ರಿ.